Samskruthi Adithyalokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು. ಚನ್ನಪಟ್ಟಣದ ಗೊಂಬೆ ರಮೇಶ್ ಅವರು ಕಲಾಮಂದಿರದ ಆವರಣದಲ್ಲಿ ಸುಮಾರು 7-8 ದಿನಗಳಿಂದ ಬೀಡು ಬಿಟ್ಟಿದ್ದಾರೆ. ಇಲ್ಲಿ ಬಸವರೂಪಿ ಕಾರ್ಯಕ್ರಮ ನಡೀತಾ ಇದೆ. 11ನೇ ತಾರೀಕಿಂದ 18 ತಾರೀಕು ತನಕ ನಡೀತಾ ಇದೆ. ಇಲ್ಲಿ ಕುಶಲಕರ್ಮಿಗಳಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ಕುಶಲಕರ್ಮಿಗಳಾಗಿರ್ತಕ್ಕಂಥ ಚನ್ನಪಟ್ಟಣದ ರಮೇಶ್ ಅವರು ಬೊಂಬೆ ತಯಾರಿಕೆ ಮಾಡೋದಲ್ಲಿ ಸಿದ್ಧಸ್ಥರಾಗಿದ್ದಾರೆ. ಇಲ್ಲಿ ಮಕ್ಕಳ ಆಟಿಕೆಗಳನ್ನ ತಯಾರು ಮಾಡೋದ್ರಲ್ಲಿ ಅವರು ನಿರತರಾಗಿದ್ದಾರೆ. ನೋಡಿ, ಕೈ ಬುಗುರಿಯನ್ನ ತಯಾರು ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಮರದಲ್ಲಿ ಮತ್ತು ಟರ್ನಿಂಗ್ ಅನ್ನು ಉಪಯೋಗಿಸ್ಕೊಂಡಿದ್ದಾರೆ. ಅದಕ್ಕೊಂದು ಮೋಟಾರ್ ಅನ್ನು ಹಾಕಿಕೊಂಡು ಇಲ್ಲಿ ಹ್ಯಾಂಡಲ್ ಅನ್ನು ತಯಾರು ಮಾಡ್ತಾ ಇದ್ದಾರೆ. ಮರದ ಬುಗುರಿಯ ಹ್ಯಾಂಡಲ್ ಅನ್ನು ತಯಾರು ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಅವರು ಇದೇ ಅವರು ಕುಲಕಸುಬಾಗಿದೆ. ಪ್ರಮುಖ ಉದ್ಯೋಗ ಚನ್ನಪಟ್ಟಣದಲ್ಲಿ ಇಟ್ಕೊಂಡು ಬೊಂಬೆಗಳನ್ನು ಮಾಡಿ ಡಿಸ್ಟ್ರಿಬ್ಯೂಟರ್ ಕಳಿಸ್ಕೊಡ್ತಾರಂತೆ. ಅವರು ಡಿಸ್ಟ್ರಿಬ್ಯೂಟರ್ ಮಾರಿ ಅವರಿಗೆ ಹಣವನ್ನು ಕೊಡ್ತಾರೆ ಅಂತ ಹೇಳ್ತಾರೆ ಅವರು. ಈ ರೀತಿ ಚನ್ನಪಟ್ಟಣ ಗೊಂಬೆ ಮಾಡತಕ್ಕಂಥದ್ದೊಂದು ಕುಶಲಕಲೆಯನ್ನು ಅವರು ಕಲ್ತ್ಕೊಂಡಿದ್ದಾರೆ. ಈಗ ನೋಡಿ, ಒಂದು ಕೈ ಬುಗುರಿಯ ಹ್ಯಾಂಡಲ್ಗೆ ಬಣ್ಣವನ್ನು ಹಾಕ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ನೋಡಿ, ಎಲ್ಲ ಕೆಲಸ ಮುಗಿತು. ಈಗ ಅದನ್ನು ಅವರಿಗೆ ಕಟ್ ಮಾಡಿ ಈ ಬಣ್ಣ ಬುಗುರಿಯ ಬೇಸ್ ಮೇಲೆ ಅದನ್ನ ಅವಳಿಕೆ ಮಾಡ್ತಾ ಯಾವ ರೀತಿ ಕಟ್ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ನೋಡಿ, ಯಾವ ರೀತಿ ಚಾಕುನಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಕಟ್ ಮಾಡಾಯ್ತು, ಈಗ ಮುಗೀತು. ಈಗ ಮತ್ತೊಮ್ಮೆ ಅದರ ಬೇಸಿಗೆ ಇರ್ತಕ್ಕಂಥ ಮೆಷಿನ್ ಇರ್ತಕ್ಕಂಥ ಬೇಸನ್ನು ತೆಗಿತಾ ಇರ್ತಕ್ಕಂಥ ಕೆಲಸವನ್ನ ಅವ್ರೀಗ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನ ಈಗ ತಾವು ನೋಡ್ತಾ ಇದ್ದೀರಾ. ಈಗ ಆ ಹ್ಯಾಂಡಲ್ಗೆ ಫೆವಿಕಾಲನ್ನು ಹಾಕಿ ಆ ಬುಗುರಿಯ ಬೇಸ್ಗೆ ಅದನ್ನ ಅಂಟಿಸ್ತಾರೆ. ಈಗ ಅದನ್ನು ಕೂಡ ತಮಗೆ ತೋರಿಸ್ಕೊಡ್ತೀನಿ. ಈಗ ಇನ್ನೊಂದು ಬೇರೆ ಬುಗುರಿ ಮಾಡೋಕ್ಕೋಸ್ಕರ ಅವರು ಮರದ ಒಂದು ಪೀಸನ್ನ ಮಿಷನ್ಗೆ ಫಿಕ್ಸ್ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಈಗ ನೋಡಿ, ಇಲ್ಲಿ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಈಗ ಮಿಷನ್ ಆನ್ ಮಾಡ್ತಾರೆ. ಈಗ ಅದಕ್ಕೆ ಟರ್ನಿಂಗ್ ಮಾಡಕ್ಕೆ ಏನ್ ಬೇಕು ಎಲ್ಲ ಒಂದು ಫಿಟ್ಟಿಂಗ್ ಎಲ್ಲ ಮಾಡ್ಕೊಂಡು ಇದ್ದಾರೆ. ಈಗ ಬೇರೆ ಒಂದು ಟರ್ನಿಂಗ್ ಕೆಲಸವನ್ನ ಆರಂಭ ಮಾಡಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಈಗ ನೋಡಿ, ವಿಧ ವಿಧವಾದ ಉಳಿಗಳಿಂದ ಯಾವ ರೀತಿ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ತಕ್ಕಂತೆ ಅವರು ಟರ್ನಿಂಗ್ ಅನ್ನ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಈಗ ಬಹಳ ಕುಶಲ ಕಲೆ ಇದು, ತುಂಬಾ ಅದಕ್ಕೆ ಪರಿಶ್ರಮ ಬೇಕು. ಬಹಳ ಅಪಾಯ ತಪ್ಪಿದ್ರೆ ಅದು ಮೇಲೆ ಕಣ್ಣಿಗೆ ಹಾರತಕ್ಕಂಥ ಒಂದು ಅವಕಾಶ ಇರುತ್ತೆ. ಒಂದು ಹೋಲ್ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಹೋಲ್ ಮಾಡ್ತಾ ಇದ್ದಾರೆ ಮೇಲ್ಗಡೆ. ಅದನ್ನ ಹ್ಯಾಂಡಲ್ ಅನ್ನು ಮೇಲಕ್ಕೆ ಚಿಕ್ಕಿಸೋಕ್ಕೋಸ್ಕರವಾಗಿ ಹೋಲ್ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಈಗ ನೋಡಿ, ಅದಕ್ಕೆ ಹೋಲ್ ಕರೆಕ್ಟಾಗಿ ಇದೆಯಾ ಅಂತ ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಈಗ ಮತ್ತೊಮ್ಮೆ ಹೋಲ್ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಕರೆಕ್ಟಾಗಿ ಆಯ್ತು. ಈಗ ಹೋಲ್ ಕರೆಕ್ಟಾಗಿ ಆಗಿದೆ. ಈಗ ಮತ್ತೆ ಈಗ ಯಥಾ ಪ್ರಕಾರ ಟರ್ನಿಂಗ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಈಗ ಆ ಬುಗುರಿ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ತಕ್ಕಂತೆ ಅವರು ಟರ್ನಿಂಗ್ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಈಗ ನೋಡಿ, ಚಪ್ಪಟೆ ಆಕಾರಕ್ಕೆ ಅದು ರೌಂಡ್ ರೌಂಡ್ ಬುಗುರಿ, ಇದು ರೌಂಡ್ ಬುಗುರಿ. ಅದನ್ನ ರೌಂಡ್ ರೌಂಡ್ ಆಗಿ ಅದನ್ನ ಟರ್ನಿಂಗ್ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಕುಶಲಕರ್ಮಿ ಆಗಿರ್ತಕ್ಕಂಥ ರಮೇಶ್ ಅವರು ಈ ರೀತಿ ಹಲವಾರು ರೀತಿಯ ಒಂದು ಕುಶಲ ಕಲೆಗಳನ್ನ ಕಲ್ತ್ಕೊಂಡು ಆ ಮಕ್ಕಳ ಆಟಿಕೆಗಳನ್ನ ತಯಾರು ಮಾಡ್ತಾರೆ. ಈಗ ರೌಂಡ್ ಆಗಿ ಮಾಡಾಯ್ತು, ಅದಕ್ಕೆ ಸ್ಯಾಂಡ್ ಪೇಪರ್ ಇಂದ ಪಾಲಿಶ್ ಕೊಡ್ತಾ ಇದ್ದಾರೆ. ಸ್ಯಾಂಡ್ ಪೇಪರ್ ಅನ್ನು ಪಾಲಿಶ್ ಕೊಟ್ಟು ಅದಕ್ಕೀಗ ಬಣ್ಣವನ್ನು ಹಾಕ್ತಾರೆ. ಈಗ ನೋಡಿ, ಈಗ ಬಣ್ಣವನ್ನು ಹಾಕ್ತಾ ಇರ್ತಕ್ಕಂಥದ್ದು ಹಸಿರು ಬಣ್ಣವನ್ನು ಹಾಕ್ತಾ ಇದ್ದಾರೆ. ಅದಕ್ಕೆ ಹಸಿರು ಬಣ್ಣದ ಕೈ ಬುಗುರಿ ಇದು ಆಗಿರೋದ್ರಿಂದ ಅದಕ್ಕೆ ಬಣ್ಣವನ್ನು ಹಾಕ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಈಗ ನೋಡಿ, ಬಣ್ಣವನ್ನು ಹಾಕಾಯ್ತು. ಅದನ್ನೀಗ ಮತ್ತೆ ಸ್ವಲ್ಪ ಪಾಲಿಶ್ ಮಾಡಿಬಿಟ್ಟು ಪಾಲಿಶ್ ಆದ ತಕ್ಷಣ ಫಿನಿಶಿಂಗ್ ಮಾಡ್ತಾ ಇದ್ದಾರೆ. ಈಗ ಫಿನಿಶಿಂಗ್ ಆದ್ಮೇಲೆ ಅದನ್ನ ಕಟ್ ಮಾಡಿ ಅದಕ್ಕೆ ಹ್ಯಾಂಡಲನ್ನು ಫಿಕ್ಸ್ ಮಾಡ್ತಾರೆ. ಅದಕ್ಕೆ ತಾವು ನೋಡ್ತಾ ಇದ್ದೀರಾ. ಈಗ ನೋಡಿ, ಫಿನಿಶಿಂಗ್ ಮಾಡ್ತಾ ಇರ್ತಕ್ಕಂಥದ್ದು ಪಾಲಿಶಲ್ಲಿ ಫಿನಿಶಿಂಗ್ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಪಾಲಿಶಿಂಗ್ ಫಿನಿಶಿಂಗ್ ಆದ ತಕ್ಷಣ ಅದನ್ನ ಹ್ಯಾಂಡಲನ್ನು ಕಟ್ ಮಾಡಿ ಅದನ್ನ ರೌಂಡ್ ಆಗಿರ್ತಕ್ಕಂಥ ಹ್ಯಾಂಡ್ ಬುಗುರಿಯ ಬೇಸನ್ನ ಕಟ್ ಮಾಡಿ ಅದನ್ನ ಅದಕ್ಕೆ ಹ್ಯಾಂಡಲನ್ನ ಫಿಕ್ಸ್ ಮಾಡ್ತಕ್ಕಂಥ ಕೆಲಸವನ್ನು ಅವ್ರೀಗ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಎಲ್ಲ ಕಡೆಗೂ ಫಿನಿಶಿಂಗ್ ಮಾಡಿದ್ದಾರೆ. ಈಗ ಫಿನಿಶಿಂಗ್ ಕೆಲಸ ಮುಕ್ತವಾಯಿತು. ಈಗ ಅದನ್ನ ಕಟ್ ಮಾಡ್ತಾರೆ ನೋಡ್ತಾರೆ. ಈಗ ಈ ಫೆವಿಕಾಲ್ ತಗೊಂಡಿದ್ದಾರೆ ನೋಡಿ. ಈಗ ಫೆವಿಕಾಲ್ ತಗೊಂಡು ಅದಕ್ಕೆ ಹ್ಯಾಂಡಲ್ಗೆ ಫೆವಿಕಾಲ್ ಅನ್ನು ಹಚ್ಚಿ ನೋಡಿ, ಹ್ಯಾಂಡಲ್ಗೆ ಫೆವಿಕಾಲ್ ಅನ್ನು ಹಾಕ್ತಾ ಇರ್ತಕ್ಕಂಥ ದೃಶ್ಯವನ್ನ ತಾವು ನೋಡ್ತಾ ಇದ್ದೀರಿ. ಈಗ ನೋಡಿ, ಹ್ಯಾಂಡಲ್ ಹಾಕಿ ಕುಟ್ತಾ ಇರ್ತಕ್ಕಂಥ ದೃಶ್ಯವನ್ನ ಈಗ ತಾವು ನೋಡ್ತಾ ಇದ್ದೀರಿ. ಈಗ ಹಸಿರು ಬಣ್ಣದ ಹ್ಯಾಂಡ್ ಬುಗುರಿಗೆ ಕೆಂಪು ಬಣ್ಣದ ಗುಲಾಬಿ ಬಣ್ಣದ ಹ್ಯಾಂಡಲ್ ಅನ್ನ ಮಾಡಿರ್ತಕ್ಕಂಥ ದೃಶ್ಯವನ್ನ ಈಗ ತಾವು ನೋಡ್ತಾ ಇದ್ದೀರಿ. ಫೆವಿಕಾಲ್ ಅನ್ನ ಹಾಕಿ ಅದಕ್ಕೆ ಅಂಟಿಸ್ತಾ ಇರ್ತಕ್ಕಂಥ ದೃಶ್ಯವನ್ನ ಈಗ ತಾವು ನೋಡ್ತಾ ಇದ್ದೀರಿ. ಈಗ ಅದನ್ನ ಬೇಸನ್ನ ಮರದ ಪೀಸನ್ನ ಕಟ್ ಮಾಡ್ತಾರೆ. ಈಗ ನೋಡಿ, ಕಟ್ ಮಾಡಿ ಅದನ್ನ ನೋಡಿ ಯಾವ ರೀತಿ ಕಟ್ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಿ. ಈಗ ಕಟ್ ಮಾಡಿ ಕೈ ಬುಗ್ರಿ, ಹ್ಯಾಂಡ್ ಬುಗ್ರಿ ನೋಡಿ ಯಾವ ರೀತಿ ಕಟ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಅವರೆಲ್ಲ ನೃತ್ಯ ಕಲಾವಿದರಾಗಿದ್ದಾರೆ. ಈ ಥರದ್ದು ನೋಡಿ ಬುಗ್ರಿ ತಯಾರು ಮಾಡಿದ್ದಾರೆ. ಈಗ ಅಲ್ಲಿಗೆ ಟರ್ನಿಂಗ್ ಮಾಡಿ ಎಲ್ಲ ಮಾಡಿ ಈ ಬುಗ್ರಿಯನ್ನ ತಿರ್ಗಿಸೋದಕ್ಕೆ ಕೈ ಹ್ಯಾಂಡ್ ಬುಗ್ರಿ, ಕೈ ಬುಗ್ರಿಯನ್ನು ಮಾಡಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ರೌಂಡ್ ಬುಗ್ರಿ, ಚಪ್ಪಟೆ ಬುಗ್ರಿ, ಹಲವಾರು ರೀತಿಯ ಬುಗುರಿಗಳನ್ನ ಮಾಡಿರ್ತಕ್ಕಂಥದ್ದನ್ನ ತಾವಿಲ್ಲಿ ನೋಡ್ತಾ ಇದ್ದೀರಿ. ಚಪ್ಪಟೆ ಆಕಾರದ ಬುಗುರಿ ಇದು. ನೋಡಿ ಯಾವ ರೀತಿ ಚಪ್ಪಟೆ ಆಕಾರದ ಬುಗುರಿಯನ್ನ ತಿರುಗ್ತಾ ಇದ್ದಾರೆ. ರೌಂಡ್ ಬುಗುರಿ, ಚಪ್ಪಟೆ ಆಕಾರ ಬುಗುರಿ, ಎರಡು ತರದ ಮಕ್ಕಳಿಗೆ ಆಟಕ್ಕೆ ಗೋಸ್ಕರವಾಗಿ ಮಾಡಿರ್ತಕ್ಕಂಥ ಬುಗುರಿ ಇದು. ಈ ಬುಗುರಿ ಬೆಲೆ 50 ರೂಪಾಯಿ ಅಂತ ಅವರು ಮಾರಾಟ ಮಾಡ್ತಾ ಇದ್ದಾರೆ. ನಾನು ಕೂಡ ಒಂದು ಬುಗುರಿಯನ್ನ ತೆಗೆದುಕೊಂಡೆ. ನಮ್ಮ ಮನೆಯಲ್ಲಿ ಇಬ್ರು ಮೊಮ್ಮಕ್ಕಳಿದ್ದಾರೆ, ಅವ್ರಿಗೂ ಕೂಡ ಆಟಕ್ಕೆ ಆಗಿರ್ಲಿ ಅಂದ್ಬಿಟ್ಟು ಎರಡು ಬುಗುರಿಯನ್ನ ತೆಗೆದುಕೊಂಡಿದ್ದೀನಿ. ಈಗ ನೋಡಿ ಬುಗುರಿ ತಿರುಗಿಸ್ತಾ ಇರ್ತಕ್ಕಂಥ ದೃಶ್ಯವನ್ನ ಈಗ ತಾವು ನೋಡ್ತಾ ಇದ್ದಾರೆ. ಈಗ ಇಲ್ಲಿ ಸ್ಥಳದಲ್ಲೇ ಡೆಮಾನ್ಸ್ಟ್ರೇಷನ್ ಕೊಟ್ಟಿರೋದ್ರಿಂದ ನೋಡ್ತಾ ಇರ್ತಕ್ಕಂಥ ವೀಕ್ಷಕರು ನಮ್ಗೊಂದು ಬುಗುರಿ ಕೊಡಿ ಅಂತ ಕೇಳಿ ಅವರು ಇಸ್ಕೊತಾ ಇದ್ದಾರೆ. 50 ರೂಪಾಯಿ ಕೊಟ್ಟು ಆ ಒಂದು ಬುಗುರಿ ತೆಗೆದುಕೊಳ್ತಾ ಇರೋ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಅಲ್ಲೇ ಸ್ಥಳದಲ್ಲೇ ವ್ಯಾಪಾರ ಆಗ್ತಾ ಇರ್ತಕ್ಕಂಥ ದೃಶ್ಯವನ್ನ ಈಗ ತಾವು ನೋಡ್ತಾ ಇದ್ರ. ಸಣ್ಣ ಸಣ್ಣ ಮರದ ಪೀಸ್ಗಳನ್ನು ತೆಗೆದುಕೊಂಡು ಬಂದಿರ್ತಾರೆ ಅವರು. ತೆಗೆದುಕೊಂಡ್ಬಂದು ಇಲ್ಲಿ ಎದುರುಗಡೆನೆ ಅವ್ರು ಬುಗುರಿಯನ್ನು ಮಾಡಿ ಮಾರಾಟ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಈ ಒಂದು ರಮೇಶ್ ಅವರು ಚನ್ನಪಟ್ಟಣದ ಈ ಒಂದು ಬೊಂಬೆ ಮಾಡೋ ಕಲೆಯಲ್ಲಿ ನಿಷ್ಣಾತರಾಗಿದ್ದಾರೆ. ಅವರ ಒಂದು ಮಾತಾಡಿಸಿ ಅವರ ಸಂದರ್ಶನವನ್ನು ಕೂಡ ಮಾಡೋಣ ಬನ್ನಿ. ಈಗ ನೋಡಿ ಎರಡು ಬುಗುರಿಗಳು ತಿರುಗ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ದಾರೆ. ಇವರನ್ನೇ ಚನ್ನಪಟ್ಟಣದ ರಮೇಶ್ ಅವರು. ನಿಮ್ಮ ಹೆಸರು ಸರ್?
ರಮೇಶ್.
ನಿಮ್ಮ ಹೆಸರು?
ರಮೇಶ. ರಮೇಶ್.
ಯಾವ ಊರು?
ಚನ್ನಪಟ್ಟಣ.
ಚನ್ನಪಟ್ಟಣ ಬಂದಿದ್ದಾರೆ ಈಗ?
ಚನ್ನಪಟ್ಟಣ ಪಕ್ಕ ಕರಿಯಪ್ಪನದೊಡ್ಡಿ.
ಹೌದಾ? ಇಲ್ಲಿ ಏನ್ ಬಂದಿದ್ದಾರೆ ಕಲಾಮಂದಿರದಲ್ಲಿ ಇಲ್ಲಿ?
ಕಲಾಮಂದಿರ ಅಂದ್ರೆ ಟೊಮೆಟೊ ಸಂತ ತೋರ್ಸಕ್ ಬಂದಿದ್ದೆ.
ಹೌದಾ? ಏನ್ ತಾವು ಮಾಡ್ತಿದ್ರ ತಾವು ಇಲ್ಲಿ?
ಎಲ್ಲ ಐಟಮ್ ಮಾಡ್ತೀನಿ. ನಾನು ಚಿಕ್ಕ ಹುಡುಗನಿಂದ ಕಲ್ತಿ ಎಲ್ಲ ಐಟಮ್ ಮಾಡ್ತೀನಿ. ಬ್ಯಾಂಗಲ್ಸು, ಬುಗುರಿಗಳು, ಗ್ಲಾಸು ಎಲ್ಲ ಮಾಡ್ತೀನಿ.
ಹಾ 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 ಯಾವಾಗಿಂದ ಮಾಡ್ತಾ ಇದ್ದೀರಿ ಇಲ್ಲಿ?
ಚಿಕ್ಕ ಹುಡುಗನಿಂದ ಮಾಡ್ತೀನಿ.
ಚಿಕ್ಕ ಹುಡುಗ ಏನೇನ್ ಮಾಡ್ತೀರಿ?
ಎಲ್ಲ ಐಟಮ್ ಮಾಡ್ತೀನಿ.
ಎಲ್ಲ ತರ ಯಾವ ತರ ಹೇಳ್ಬೇಕು?
ಗ್ಲಾಸು, ಗುಂಡು, ಬುಗುರಿಗಳು, ಬಳೆ, ಬ್ಯಾಂಗಿಲ್ಸ್ ಎಲ್ಲ ಮಾಡ್ತೀನಿ.
ಹಾ, ಚೆನ್ನಾಗಿ ಸೇಲ್ ಆಗತ್ತಾ?
ಎಲ್ಲ ಚೆನ್ನಾಗಿ.
ಎಷ್ಟು ತರ ಮಾಡ್ತೀರಿ ನೀವು?
ಮತ್ತೆ ಯಾವ್ದಾರ ಕೊಡ್ಲಿ ಮಾಡ್ತೀನಿ ಸರ್.
ಹಾ ಹಾ ಇದನ್ನ ನಿಮ್ಮ ವಂಶ ಪರಂಪರೆ ಮಾಡ್ತಾ ಇದ್ದೀರಾ ಈಗ?
ಹಾಂ,
ಯಾರ್ಯಾರು ಮಾಡ್ತೀರಿ ವಂಶ ಪರಂಪರವಾಗಿ?
ನಾನು ಒಬ್ಬನೇ ಮಾಡ್ತಾ ಇದ್ದೀನಿ ಒಳಗಡೆ.
ನಿಮ್ ತಂದೆ ನಿಮ್ ತಾಯಿ ಆ ಕಡೆ ಮಾಡ್ತಾ ಇಲ್ವಾ? ನೀವು ಒಬ್ರೇ ಮಾಡ್ತಾ ಇರ್ತೀಗ. ಈಗ ಬೇರೆ ಏನ್ ವೃತ್ತಿ ಮಾಡ್ತೀರಿ?
ಅದೇ ಎಲ್ಲ ಐಟಮ್ ಮಾಡ್ತೀನಿ, ಯಾವ್ದು ಕೊಡ್ತಾರೆ ಅದು ಮಾಡ್ತೀನಿ.
ಸರಿ, ಬೇರೆ ವೃತ್ತಿ ಏನ್ ಮಾಡೋದಿಲ್ವಾ? ಇದೇ ಗೊಂಬೆ ಮಾಡೋದು, ಚನ್ನಪಟ್ಟಣದ ಗೊಂಬೆಗಳು ಮಾಡ್ತಾ ಇರೋದು.
ನಾವು ಗೊಂಬೆ ಮಾಡೋದು, ಅಂಗಡಿಗಳಿಗೆ ಹಾಕೋದು.
ಹಾ ಹಾ ಹೆಂಗಿದೆ ವ್ಯಾಪಾರ? ಚೆನ್ನಾಗಿ ನಡೀತಾ ಇದೆಯಾ ಈಗ?
ವ್ಯಾಪಾರ ಸುಮಾರು ಡೌನ್ ಆಗಿ ಸುಮಾರಾಗಿ ನಡೀತಾ ಇದೆ.
ಇದು ವ್ಯಾಪಾರ ಎಲ್ಲಿ ಮಾಡ್ಬಿಟ್ಟು ಎಲ್ಲಿ ಸೇಲ್ ಮಾಡ್ತೀರಿ ನೀವು?
ನಾವು ಅಂದ್ರೆ ಅಲ್ಲಿ ಅಂಗಡಿ ಹಾಕಿದಾರೆ ಅವರು.
ಎಲ್ಲಿ?
ಒಳಗಡೆ.
ಹಾ ಹಾ
ನಾವು ಇಲ್ಲೇ ಡೆಮೋಟೇಷನ್ ಮಾಡ್ತಾ ಇದ್ದೀವಿ. ಈಗ ಬಂದಾಗ ತೋರ್ಸೋದು, ಈ ಥರ ಮಾಡ್ತೀವಿ ಅಂತ.
ಹಾ ಚನ್ನಪಟ್ಟಣದಲ್ಲಿ ಗೊಂಬೆ ಮಾಡಿ ಮಾಡಿ ಎಲ್ಲಿ ಸಪ್ಲೈ ಮಾಡ್ತೀರಿ?
ಆ ಥರ ಮಾಡ್ತೀವಿ. ಅಲ್ಲಿ ಅಂಗಡಿಗೆ ಹಾಕ್ತೀವಿ, ಚನ್ನಪಟ್ಟಣ.
ಚನ್ನಪಟ್ಟಣದ ಅಂಗಡಿ ಇದೆಯಾ ಅಲ್ಲಿ? ಚೆನ್ನಾಗಿ ವ್ಯಾಪಾರ ಆಗತ್ತಾ ಅಲ್ಲಿ?
ಅವರು ಬೇರೆ ಕಡೆ ಸೇಲ್ ಮಾಡ್ತಾರೆ.
ಹೌದಾ? ಹಿಂಗೆ ಮಾಡಿ ಮಾಡಿ ಕೊಟ್ಬಿಡ್ತೀರಾ ಅವ್ರಿಗೆ?
ಹಾ, ನಮಗೆ ಎಷ್ಟು ಅಂತ ಕೊಡ್ತಾರೆ ಕೊಡಿ.
ಅವ್ರು ಬೇರೆ ಕಡೆ ಸೇಲ್ ಮಾಡ್ತೀರಿ. ಈಗ ಈ ಮಿಷಿನ್ ಹಾಕೋದಕ್ಕೆ ಯಾರು ಸಹಾಯ ಮಾಡಿದ್ ನಿಮ್ಗೆ?
ನಾವೇ ಹಾಕೊಂಡು.
ಎಷ್ಟಾಗುತ್ತೆ ಮಿಷಿನ್ಗೆ ಇದಕ್ಕೆ?
ಅಲ್ಲಿ ಮನೇಲಿ ಇದೆ, ಇದು ಬೇರೆ ಇದು.
ಇರೋದ ಇದು?
ಇದು ಟೊಮೆಟೊ.
ಅದೇ ಮಿಷಿನ್, ಈ ಮೋಟಾರು ಇವೆಲ್ಲ ಕಟ್ ಮಾಡೋದಕ್ಕೆ
ಎಲ್ಲ ಒಂದು 40-50 ಸಾವಿರ ಬೇಕು.
ಎಷ್ಟು ಖರ್ಚಾಗುತ್ತೆ?
50,000 ಬೇಕು.
50,000 ರೂಪಾಯಿ ಕಾಯ್ತದ? 50,000 ಬಂಡವಾಳ ಹಾಕಿ ಮಾಡ್ತಾ ಇದ್ದಾರೆ. ಈಗ ಜೀವನಕ್ಕೆ ಅನುಕೂಲ ಆಗಿದೆ ನಿಮ್ಗಿದು?
ಇದೇ ಜೀವನ ನಮಗೆ.
ಇದೇ ಜೀವನ ಚೆನ್ನಾಗಿ ನಡೀತಾ ಮಾಡಿ ಮಾಡಿ ಚನ್ನಪಟ್ಟಣಕ್ಕೆ ಸಪ್ಲೈ ಮಾಡ್ಬಿಡ್ತಾರೆ ನೀವು.
ಹಾ,
ಅವ್ರು ಶೇರ್ ಮಾಡ್ಕೊತಾರೆ, ನಿಮ್ಗೆ ದುಡ್ಡು ಕೊಡ್ತಾರೆ ನಿಮ್ಗೆ.
ಬೇರೆ ಮಾಡೋಕ್ಕಾಗಲ್ಲ.
ಹಾ, ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತೀರಿ?
ಸುಮಾರು ನಾವ್ ಹೆಂಗ್ ಮಾಡ್ತೀವಿ ಹಂಗೆ 500, 1000 ಹಂಗೆಲ್ಲ ಮಾಡ್ತೀವಿ.
ಮಾಡ್ತಾರೆ. ಈಗ ಮದುವೆ ಆಗೈತೆ ನಿಮಗೆ?
ಕೂಲಿ ಮಾಡ್ಕೊತೀವಿ.
ಮದುವೆ ಆಗಿದೆಯಾ? ಎಷ್ಟು ಜನ ಮಕ್ಕಳು?
ಎರಡು ಮಕ್ಕಳಿದೆ.
ಹೌದು, ಅವರು ಇದೇ ಕೆಲಸ ಮಾಡ್ತಾರಾ?
ಇಲ್ಲ, ಅವರೇನಿಲ್ಲ, ಒಬ್ಬರೇ.
ಓದ್ತಾ ಇದ್ದಾರೆ ಅವರೆಲ್ಲ. ಎಲ್ಲಿ ಚನ್ನಪಟ್ಟಣದಲ್ಲಿ ಮನೆ ನಿಮ್ದು?
ಚನ್ನಪಟ್ಟಣ ಭಾಗ, ಕರಿಯಪ್ಪನಹಟ್ಟಿ.
ಹಾ ಹಾ ಹಾಗಾಗಿ ವೃತ್ತಿ ಕೈ ಹಿಡ್ದಿದೆ ನಿಮ್ಗೆ, ಜೀವನಕ್ಕೆ ತೊಂದರೆ ಇಲ್ಲ, ಅನುಕೂಲಕರವಾಗಿದೆ ನಿಮ್ಗೆ.
ಏನ್ ತೊಂದ್ರೆ ಇಲ್ಲ.
ಹಾಂ ಸರ್.
ನೀನ್ ಕಲ್ತ್ ಬಿಟ್ಟಿದ್ರೆ ಇನ್ನೇನು ಇದೇ ಮಾಡ್ಬೇಕು ಜೀವನ, ಬೇರೆ ಏನ್ ಮಾಡಕ್ಕಾಗಲ್ಲ.
ಹಾಂ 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 ಹೌದಾ? ಹಾಂ ಹಾಂ ಪರವಾಗಿಲ್ಲ, ಜೀವನ ಪರವಾಗಿಲ್ಲ ಅಂತೀರಾ?
ಹಾ,
ಹೆಚ್ಚು ಹೆಚ್ಚು ಬೊಂಬೆ ಶೀಲ ಬಿಡಬೇಕಾದ್ರೆ ಏನ್ ಮಾಡ್ಬೇಕು ನೀವು?
ಆಮೇಲೆ ಸೇಲ್ ಆಗ್ಬೇಕಾದ್ರೆ ಈಗ ಅವರು ಯಾವ್ದು ಮಾಡ್ಕಪ್ಪ ಅಂತಾರೆ ಅದ್ ಮಾಡ್ಕೊಂಡು ಕೊಡ್ಬೇಕು.
ಹಾ, ನಿಮ್ಮ ಯಾರು ಸಪ್ಲೈ ಮಾಡ್ತಾರೋ ಏನು ಯಾವ ಥರ ಗೊಂಬೆ ಬೇಕೋ ಆ ಥರ ಗೊಂಬೆ ಮಾಡಿ ಮಾಡಿ ಕೊಡ್ತೀರಾ ಈಗ.
ಹಾ, ಅಷ್ಟೇ.
ನಮಸ್ಕಾರ. ನಮಸ್ಕಾರ.